ಮಾಡ್ತೀವಿ, ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬೇಕಂತ ಹೇಳಿ ನಾವು ಒಂದು ವಿಚಾರ ಮಾಡಿದ್ದೀವಿ. ಏನಂತಂದ್ರೆ ನಮ್ದು ಈಗ ಗುರುಗಳದೇನಿದೆ, ಒಂದೇ ಜಾತಿ ಒಂದೇ ಧರ್ಮ ಒಂದೇ ದೇವರು ಅಂತ ನಮ್ದಿದೆ. ಹಾಗಾಗಿ ನಾವು ಎಲ್ಲಾ ಸಮುದಾಯ ಎಲ್ಲಾ ಜಾತಿಗಳಿಗೆ ಒಬ್ರೊಬ್ರಿಗೆ ನಾವು ಇದು ಮಾಡ್ಕೊಂಡು ಸಮಾಜ ಸೇವಕರು ತಗೊಂಡು ಎಲ್ಲಾ ಜಾತಿಗಳಿಗೆ ನಾವು ಏನ್ ಮಾಡ್ತೀವಿ, ಒಂದು ಸ್ಪೆಷಲ್ ಇನ್ವಿಟೇಷನ್ ಮಾಡಿ ಒಂದು ಗೌರವ, ನಮ್ಮ ನಾರಾಯಣ ಗುರುವಿಗೆ ಗೌರವ ಒಂದು ಪ್ರಶಸ್ತಿಯನ್ನು ನಾವು ನೀಡ್ತಿದೀವಿ ಅವ್ರಿಗೆ. ಹೀಗಾಗಿ 16 ಮಂದಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಎಲ್ಲಾ ಸಮಾಜದಲ್ಲಿ 16 ಮಂದಿನ ಆಯ್ಕೆ ಮಾಡ್ಕೊಂಡು ಅವರಿಗೆ ನಾವು ಗೌರವವಾಗಿ ಎಲ್ಲ ಡೀಟೇಲ್ ಆಗಿ ನಮ್ಮ ಗುರುಗಳೆಲ್ಲ ಹೇಳ್ತಾರೆ, ಯಾರ ಹೆಸರು ಏನು ಅಂತ ಹೇಳ್ತೀವಿ. ಅದೇ ರೀತಿ ನಮ್ದು ಜೀವ ಹಾಸ್ಪಿಟಲ್, ಜೀವ ಹಾಸ್ಪಿಟಲ್ ಅಂತ ಏನಿದೆ ಅಲ್ಲ, ಅವ್ರ ಕಡೆಯಿಂದ ಹೆಲ್ತ್ ಚೆಕಪ್ ಆಯ್ತು, ಬ್ಲಡ್ ಕ್ಯಾಂಪ್ ಆಯ್ತು, ಅದು ಕೂಡ ಆರ್ಗನೈಸ್ ಮಾಡಿದೀವಿ. ಇದು ಅಲ್ಲದೆ ನಮ್ಮ ಸಮಾಜದಲ್ಲಿ ಈ ಸಲ ನಾವು ಏನ್ ಮಾಡಿದೀವಿ, ಎಲ್ಲರೂ ಹಿರಿಯರೆಲ್ಲ ಕೇಳಿಸಿ 11 ಮಂದಿ ದತ್ತುಕೊಂಡಿದ್ದೀವಿ. ಯಾರು ಬಡ ಮಕ್ಕಳಿದ್ದಾರೆ, ಯಾರು ಆರ್ಥಿಕ ಸಹಿತ ಇದಿಲ್ಲ, ನಮ್ಮ ಸದಾನಂದ ಎಲ್ಲ ಮಾಮ ಇದ್ದಾರೆ, ಅವರೆಲ್ಲ ಹೇಳಿದ್ರು ಇಲ್ಲ ಇದು ಏನಾದ್ರು ಮಾಡ್ಬೇಕು, ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿದವ್ರಿಗೆ ನಾವ್ ಎಲ್ಲರೂ ಕಲ್ತು ಏನ್ ಮಾಡಿದ್ವಿ, ಆಯ್ತು ಮಾಮನ ಹೆಂಗಂತ ಹೇಳಿದ್ಮೇಲೆ ಒಂದ್ ಡಿಸೈಡ್ ಮಾಡಿ ನಾವು ಅದಕ್ಕೆ ಏನ್ ಮಾಡಿದ್ವಿ, ಒಂದು 11 ಮಂದಿ ನಾವು ದತ್ತುಕೊಂಡಿದ್ವಿ. ದತ್ತಕ್ಕೆ ಹೆಂಗಂತಂದ್ರೆ 8ನೇ, 9ನೇ, 10ನೇ ತರಗತಿಯವರಿಗೆ ಅವರಿಗೆ ಉಚಿತವಾಗಿ ನಾವೆಲ್ಲ ಸಹಕಾರ, ಸ್ಕೂಲ್ ಫೀಸ್ ಹಿಡ್ಕೊಂಡು ಅವ್ರ ಡ್ರೆಸ್, ಸ್ಕೂಲ್ ಯೂನಿಫಾರ್ಮ್, ಟ್ಯೂಷನ್ಸ್, ಮತ್ತೆ ಇನ್ ಕೇಸ್ ಎಲ್ಲಾರು ಹೊರಗಡೆ ಹೋದ್ರೆ ಬಸ್ ಪಾಸ್ ಅಥವಾ ಸೈಕಲ್ ಕೂಡ ಪ್ರೊವೈಡ್ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಅದೇ ರೀತಿ ಇನ್ನೊಂದು ಖ್ಯಾತ ಕನ್ನಡ ಚಲನಚಿತ್ರ ವಿಜಯ ರಾಘವೇಂದ್ರ ಅವರು, ಅವರಿಗೆ ಒಂದೇ ಫೋನ್ ಮೂಲಕ ನಾವು ಹೇಳಿದೆವು, ನೋಡಿ ಸರ್ ಹಿಂಗ ಹಿಂಗಿದೆ, ನಾವು ಹಿಂಗ ಜಯಂತಿ ಉತ್ಸವ ಮಾಡ್ತೀವಿ, ತಮ್ಮದು ಬಂದ್ರೆ ಒಂದೇ ಮಾತಿಗೆ ಅವರು ಓಕೆ ಅನ್ಬೇಕು. ಇಲ್ಲ ನಾವು ಬರ್ತೀವಿ 16 ತಾರೀಕು ನಾವು ಡಿಸೈಡ್ ಮಾಡಿ ಡೇಟ್ ಎಲ್ಲ ಹೇಳಿದ್ರೆ ಓಕೆ ಅಂತ ಮಾಡ್ತಾರೆ. ಅದೇ ರೀತಿ ಈಗ ನಮ್ಮ ಮಾಮೂಲಾದ ಜಗದೇವ್ ಅವರಿಗೂ ವಿಶೇಷ ಸನ್ಮಾನ ನಾವು ಇಟ್ಕೊಂಡಿದ್ದೀವಿ ಅವರಿಗೆ. ಯಾಕಂದ್ರೆ MLC ಆಗಿದ್ದಾರೆ, MLC first time ನಾವು ಯಾವ್ದೋ ಆದ್ಮೇಲೆ ನಾವು ಟ್ಯಾಲೆಂಟ್ ಇದ್ರು, ಅವರಿಗೂ ಒಂದು ವಿಶೇಷ ಸನ್ಮಾನವನ್ನು ನಾವು ಇಟ್ಕೊಂಡಿದ್ದೀವಿ ಅವರಿಗೆ. ಅದು ಆದ್ಮೇಲೆ ಈಗ ಯಾವಾಗಲೂ ನಾವು ಪ್ರೊಸೆಷನ್ ಏನ್ ಮಾಡ್ತೀವಿ, ಒಂದು ಬ್ಯಾನರ್ ಮೂಲಕ ಮಾಡ್ತಿದೀವಿ. ಯಾವಾಗ ಈ ಸಲ ಏನ್ ಮಾಡ್ತಿದೀವಿ, 5 ಅಡಿ ಹತ್ರ ಒಂದು ಮೂರ್ತಿಯನ್ನ ತಂದು ನಾರಾಯಣ ಗುರುಗಳದ್ದು ನಾವು ಪ್ರೊಸೆಷನ್ ಮಾಡ್ಬೇಕಂತ ಹೇಳಿ, ಮೆರವಣಿಗೆ ಮಾಡ್ಕೊಂಡು ಬರ್ಬೇಕಂತ ಹೇಳಿ ನಾವು ಡಿಸೈಡ್ ಮಾಡಿದ್ವಿ. ಈ ಸಲ ತಿಮ್ಮಾಪುರಿ ಚೌಕಿಯಿಂದ ರಂಗಮಂದಿರವರೆಗೆ ಅಂತ ಹೇಳಿ ನಾವು ಮಾಡಿದ್ವಿ. ಇದೇ ರೀತಿ ತಮ್ಮೆಲ್ಲ ಸಹಕಾರ ನಮ್ಮೆಲ್ಲ ಇದು ಇರ್ಲಿ, ತಾವು ಕೂಡ ನಮ್ಗೆಲ್ಲ ಆಮಂತ್ರಣ ಕೊಡ್ತೀವಿ, ನೀವೆಲ್ಲ ಬರ್ಬೇಕ್ರಿ, ಬಂದು ಅದಕ್ಕೆಲ್ಲ ಗೌರವ ಸಾಧನೆ ಮಾಡ್ಕೊಡ್ತೀವಿ ಅಂತ ಹೇಳಿ ನಮಸ್ಕಾರ.